ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಅಗಲಕೋಟೆ ಹ್ಯಾಂಡ್ ಪೋಸ್ಟ್ನ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ರಾಜ್ಯ ಕೆಂಪೇಗೌಡ ರೈತರ ಸಂಘಟನೆಯ ರಾಜ್ಯಾಧ್ಯಕ್ಷ ಬಾಳೇನಹಳ್ಳಿ ಶಿವಣ್ಣಗೌಡ ರವರ ನೇತೃತ್ವದಲ್ಲಿ ಸಂಜೀವಿನಿ ಕಲ್ಪ ಫೌಂಡೇಶನ್ ಹಾಗೂ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದಲ್ಲಿ ಆರೋಗ್ಯ ಉಚಿತ ತಪಾಸಣಾ ಶಿಬಿರವನ್ನು ಆಯೋಜಿಸಿ ಯಶಸ್ವಿಗೊಳಿಸಲಾಯಿತು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಶಿವಣ್ಣಗೌಡ ನಮಸ್ತೆ.
ಸರ್.
ಇವತ್ತು ನಿಮ್ಮ ಸಂಘಟನೆ ಹಾಗೂ ಸಪ್ತಗಿರಿ ಆಸ್ಪತ್ರೆ ಹಾಗೂ ಸಂಜೀವಿನಿ ಕಲ್ಪ ಫೌಂಡೇಶನ್ ಇವರ ವತಿಯಿಂದ ಮಾಗಡಿ ತಾಲೂಕಿನ ಅಗಲಕೋಟೆ ಹ್ಯಾಂಡ್ ಪೋಸ್ಟ್ನಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ನೀವು ಮಾಡ್ತಾ ಇದ್ದೀರಾ.
ಹೌದು
ಆ ಶಿಬಿರದ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ಸರ್, ಇಲ್ಲಿ ನಮ್ಮ ಮಾಗಡಿ ತಾಲೂಕಿಗೆ, ನಮ್ಮ ಮಾಗಡಿ ತಾಲೂಕು ಜನಕ್ಕೆ ಬಯಸೋದೇನೆಂದರೆ, ಈ ಸಣ್ಣ ಪುಟ್ಟ ರೈತರಿದಾರಲ್ಲ, ಆ ರೈತರುಗಳು ಹೋಗಿ ಬೇರೆ ಕಡೆ ತೋರಿಸ್ಕೊಳ್ಳೋದಕ್ಕೆ ಆಗಲ್ಲ ಅಂತಲ್ಲ, ಏನೋ ಒಂದು ನಾವು ಮಾಡಲೇಬೇಕು ನಮ್ಮ ರೈತರಿಗೆ ನಮ್ಮ ಸಂಘದಿಂದ ಅಂತ ಒಂದು ಮನೋಭಾವನೆ ಇಟ್ಕೊಂಡು ನಮ್ಮ ಮೇಡಮ್ ಅವ್ರ ಸಪೋರ್ಟ್ ತೊಗೊಂಡು, ಸಂಜೀವಿನಿ ಕಲ್ಪ ಫೌಂಡೇಶನ್ ಅಂತ ಅವ್ರ ಸಪೋರ್ಟ್ ತೊಗೊಂಡು, ನಮ್ಮ ಕೆಂಪೇಗೌಡರು ರೈತರ ಸಂಘಟನೆಯಿಂದ ನಮ್ಮ ಸಂಘಟನೆ ಕಾರ್ಯಕರ್ತರು ಎಲ್ಲರ ಸಮ್ಮುಖದಲ್ಲಿ ಮಾಡ್ಬೇಕಂತೇಳಿ ಹ್ಯಾಂಡ್ ಪೋಸ್ಟ್ ಚೌಟ್ರಿಲಿ ಮಾಡೋಕ್ಕೆ ಅಂತ ಒಂದು ಇದು ಮಾಡಿ ನಿಗದಿ ಮಾಡಿದ್ವಿ. ಇವತ್ತು ಸರ್ ಮಾಡ್ತಾಯಿದ್ದೀವಿ. ಬೆಳಗ್ಗೆಯಿಂದ ಒಂದು 8 ಗಂಟೆ 9 ಗಂಟೆಗೆ ಸ್ಟಾರ್ಟ್ ಆಗಿದೆ, ಸಂಜೆ ಒಂದು 4 ಗಂಟೆವರೆಗೂ ಮಾಡ್ತಾಯಿರ್ತೀವಿ ಸರ್.
ಏನೆಲ್ಲ ಈ ಶಿಬಿರದಲ್ಲಿ ಏನೆಲ್ಲ ಆರೋಗ್ಯ ಸಲಹೆಗಳನ್ನು ನೀವು ಕೊಡ್ತೀರಾ?
ಸರ್, ಇಲ್ಲಿ ತಲೆನೋವು, ಕಣ್ಣು, ಕಾಲು, ಕೈ, ಮೂಗು ಪ್ರತಿಯೊಂದು ಒಂದು 10ರಿಂದ 15 ಏನು ತೊಂದರೆ ಇದೆ ಅದು ಎನಿ ಒನ್ ಎಲ್ಲ ನೋಡ್ತಾ ಇದೆ ಸರ್. ಪ್ರತಿಯೊಂದು ನಮ್ಮ ಡಾಕ್ಟರ್ಸ್ಗಳು ಬಂದಿದ್ದಾರೆ, ಒಂದು 15-20 ಜನ ಮೇಲಿದ್ದಾರೆ, ಎಲ್ಲ ಪ್ರತಿಯೊಂದು ನೋಡ್ತಾರೆ.
ಜನನಿ ತಾನೇ ಮೊದಲ ಗುರುವು, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅನ್ನುತ್ತೆ ನಮ್ಮ ತಾತ್ವಿಕ ವಿಚಾರಗಳು. ರೈತರು ಅಂದರೆ ರೈತರದ್ದು ಮಾತ್ರ ನೋಡ್ಕೊಳ್ಳೋದಲ್ಲದೆ ಸಮಾಜದ ಆರೋಗ್ಯ ಶುದ್ಧೀಕರಣಕ್ಕೆ ನೀವು ಗ್ರಾಮೀಣ ಪ್ರದೇಶದಲ್ಲಿ ಬಂದಿದ್ದೀರಿ. ಆರೋಗ್ಯ ಶಿಬಿರದ ಬಗ್ಗೆ ತಮ್ಮ ಮನದಾಳದ ಅನಿಸಿಕೆಯನ್ನು ಹಂಚಿಕೊಳ್ಳಿ.
Thank you sir. ಮೊದಲಿಗೆ ನಾವು ಕರ್ನಾಟಕ ರಾಜ್ಯ ಕೆಂಪೇಗೌಡ ರೈತ ಸಂಘದ ಸಂಘಟನೆ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಸಂಘದ ಸಂಜೀವಿನಿ ಕಲ್ಪ ಫೌಂಡೇಶನ್ ನಮ್ಮ ಸ್ನೇಹಿತರು ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನಮ್ಮ ಒಂದು NGO ಒಂದು ಉದ್ದೇಶವನ್ನೇ health education, environment and community ಅಂತ. ಆ ಉದ್ದೇಶದಲ್ಲಿ ನಾವೊಂದು ಸಮೀಕ್ಷೆ ನಡೆಸಿದಾಗ ನಗರ ಪ್ರದೇಶಗಳಿಗಿಂತ ಗ್ರಾಮೀಣದಲ್ಲಿ ತುಂಬ ಆರೋಗ್ಯದ ಒಂದು ಸಮಸ್ಯೆಗಳಿಗೆ ಬಳಲ್ತಾ ಇದ್ದಾರೆ, ಅವರಿಗೆ ಒಂದು ಸಪೋರ್ಟ್ ಬೇಕಾಗಿದೆ ಅಂತ ಕಂಡು ಬಂತು. ಈ ಒಂದು ಸಮೀಕ್ಷೆಯನ್ನು ನಾವು ಸಂಘಟನೆ ಮೂಲಕನೇ ಮಾಡಿದ್ವಿ. ಫುಲ್ ಮಾಗಡಿ ತಾಲೂಕಿನ ಎಲ್ಲ ಹೋಬಳಿಗಳಲ್ಲೂ ಕೂಡ ಹೋರಾಟ ಮಾಡಿ ನಾವು ಅಲ್ಲಿ ಕಂಡ್ಕೊಂಡಿದ್ದೇನಂತಂದರೆ, ಎಲ್ಲ ಹೌದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಇದೆ ನಗರ ಪ್ರದೇಶಗಳಲ್ಲಿ ಮತ್ತು ಪಟ್ಟಣಗಳಲ್ಲಿ ಇದೆ. ಅದು ಯಾರಿಗೆ ಅನುಕೂಲ ಆಗುತ್ತೋ ಅಂಥವ್ರು ಮಾತ್ರ ಹೋಗಿ ಅಲ್ಲಿ ಒಂದು ಸೌಲಭ್ಯಗಳನ್ನು ಪಡ್ಕೊಂಡು ಬರ್ತಾರೆ. ಬಟ್ ಉಳಿದಂಥ ಜನರು ನಮ್ದೇನೋ ಒಂದು ನನ್ಗೆ ಹೀಗೆ ದೇವಕರ್ಮನು ಅಂದ್ಕೊಂಡು ನರಳಾಟದಲ್ಲಿದ್ದಾರೆ. ಅಂಥವರೆಲ್ಲರಿಗೂ ಕೂಡ ಈ ಒಂದು ಸೂಕ್ತ ಸೌಲಭ್ಯಗಳನ್ನು ಒದಗಿಸಬೇಕು ಅಂತ ಹೇಳ್ಬಿಟ್ಟು ನಾವು ಸಪ್ತಗಿರಿ ಹಾಸ್ಪಿಟಲನ್ನು ಭೇಟಿ ಮಾಡಿದಾಗ ಅವರು ಖಂಡಿತವಾಗ್ಲೂ ಒಪ್ಕೊಂಡಿದ್ದಾರೆ. ಹಾಗೆ ಈ ಶಿಬಿರದಲ್ಲಿ ಹೃದಯ ರೋಗದ ಇರ್ಬೋದು, ENT ಇರ್ಬೋದು, ಮೂಳೆ ರೋಗ, ಸ್ತ್ರೀ ರೋಗ, ಮಕ್ಕಳ ಮತ್ತು ಜನರಲ್ ಮೆಡಿಸಿನ್ಸ್ ಇದೆಲ್ಲದಕ್ಕೂ ಕೂಡ ಚಿಕಿತ್ಸೆ ಹಾಗೂ ಮೆಡಿಸಿನ್ಸ್ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಇದರಲ್ಲಿ ಏನಾದರೂ ಫಲಾನುಭವಿಗಳಿಗೆ ಯಾರಿಗಾದ್ರೂ ಅಗತ್ಯ ಇದೆ, ಸರ್ಜರಿ ಏನಾದರೂ ಇದೆ ಅಂತಂದರೆ ಖಂಡಿತವಾಗಲೂ ಅಂಥವ್ರಿಗೆಲ್ಲ ಉಚಿತವಾದ ಸರ್ಜರಿಗಳನ್ನು ಮಾಡಿಸಿ ಮತ್ತು ಮನೆತನವರೆಗೂ ಕೂಡ ಕರ್ಕೊಂಬಂದು ಬಿಡುವಂಥ ಒಂದು ಸೌಲಭ್ಯವನ್ನು ಈ ಕ್ಯಾಂಪ್ನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ ಸರ್. ಸೊ ಎಲ್ಲರಿಗೂ ಕೂಡ ಆರೋಗ್ಯ ಎಟಕಬೇಕು ಅನ್ನೋದೇ ನಮ್ಮ ಆಶಯ.
ನಿಮ್ಮ ಸಂಘಟನೆಯಿಂದ ಈ ಆರೋಗ್ಯ ಶಿಬಿರ ಅಲ್ದರ ಬೇರೆ ನನ್ನ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀರಾ?
ಹೌದು ಸರ್, ಹೌದು. ನಾವು ನಮ್ಮೆಲ್ಲರ ಸ್ನೇಹಿತರೆಲ್ಲ ಹೋಗಿ ನಾವು ರಕ್ತದಾನ ಶಿಬಿರಗಳನ್ನು ಹಮ್ಮಿಕೊಂಡಿದ್ದೀವಿ. ಶಾಲೆಗಳಲ್ಲಿ ಮಕ್ಕಳಿಗೋಸ್ಕರ ಒಂದು ಜೀವನ ಕೌಶಲ ತರಬೇತಿಗಳನ್ನೆಲ್ಲ ಹಮ್ಮಿಕೊಂಡಿದ್ದೀವಿ. ಮಹಿಳೆಯರಿಗೋಸ್ಕರ ಮತ್ತೆ ಮಹಿಳಾ ದಿನಾಚರಣೆಯನ್ನು ಆಯೋಜಿಸ್ತಾ ಇದ್ದೀವಿ. ಇದೇ ತಿಂಗಳ 17ನೇ ತಾರೀಕಿದೆ. ಅಲ್ಲಿ ಏನ ಒಂದು ಸಾಧನೆಯನ್ನು ಗೈದ ಹೆಣ್ಮಕ್ಳನ್ನ ಗುರುತಿಸಿ ಅವ್ರಿಗೊಂದು ಸನ್ಮಾನವನ್ನು ಮಾಡುವ ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ ಸರ್.
ಈಗ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಹೆಣ್ಮಕ್ಳು ರೋಗ ರಟ್ಟು ಸಂಸಾರ ಗುಟ್ಟು ಅಂತಿರ್ತಾರೆ, ನರಳ್ತಾ ಇರ್ತಾರೆ, ಅವ್ರ ಒಳಗಿನ ವೇದನೆಗಳನ್ನು ಹಂಚ್ಕೊಳ್ಳೋದಿಲ್ಲ.
ಹೌದು ಸರ್. ಹೌದು ಸರ್. ಹೌದು.
ನೀವು ಅವರಲ್ಲಿ ಹೇಗೆ ಜಾಗೃತಿ ಮೂಡಿಸ್ತೀರಿ?
ಹೌದು ಸರ್, ಖಂಡಿತವಾಗ್ಲೂ ಅದು ಬಹಳ ಮುಖ್ಯ. ಇಲ್ಲಿ ಬಂದಾಗ ನಾವು ಒಂದು ಇದು ವೈದ್ಯಕೀಯ ಶಿಬಿರ ಅನ್ನೋಕ್ಕಿಂತ ಸಲಹಾ ಕೇಂದ್ರ ಅಂತಂದ್ರೆ ತುಂಬ ಒಳ್ಳೇದು ಅನ್ಸುತ್ತೆ, ಆಪ್ತ ಸಲಹಾ ಕೇಂದ್ರ ಅಂತ. ಸೊ ನಮ್ಮ ಪದಾಧಿಕಾರಿಗಳಿರ್ಬೋದು, ಕೆಂಪೇಗೌಡ ಸಂಘದ ಪದಾಧಿಕಾರಿಗಳಿರ್ಬೋದು, ಬರೋರವರನ್ನ ನಾವು ಒಂಥರ ಮನದಾಳದಿಂದ ಮಾತಾಡಿಸಿ ವಿಚಾರ ಮಾಡಿದಾಗ ಖಂಡಿತವಾಗ್ಲೂ ಅವರು ಓಪನ್ ಅಪ್ ಆಗ್ತಿದ್ದಾರೆ. ಅವರ ಸಮಸ್ಯೆನ ನಾವು ಗುರುತಿಸೋದಕ್ಕೆ ಒಂದು ಸಮರ್ಥರಾಗಿದ್ದೀವಿ. ಅಂಥವ್ರನ್ನ ಸೂಕ್ತ ವೈದ್ಯರುಗಳಿಗೆ ಕಳಿಸ್ತಾ ಇದ್ದೀವಿ ಸರ್ ನಾವು.
ಸೊ ನಗರಕ್ಕೆ ಸೀಮಿತವಾಗದೆ ಗ್ರಾಮೀಣ ಪ್ರದೇಶದ ಅನ್ನದಾತ ಮಹಿಳೆಯರನ್ನು ಗಮನದಲ್ಲಿಟ್ಕೊಂಡು ಬಂದಿರತಕ್ಕಂಥ ಸಂಜೀವಿನಿ ಕಲ್ಪ ಫೌಂಡೇಶನ್ನ ಎಲ್ಲ ತಾಯಂದಿರಿಗೆ ಮಾಗಡಿ ರಂಗಸೋಮೇಶ್ವರರ ಕೃಪೆ ದೊರೆಯಲಿ, ಆರೋಗ್ಯ ಭಾಗ್ಯ ಕರುಣಿಸಲಿ ಎಂದು ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.
Thank you sir.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.